ಎಲ್ಲವೋ ಎಗ್ಗಿಲ್ಲದ ಸಿಗ್ಗಿಲ್ಲದ ನಾಮರ್ದ ಜಗ್ಗೇಶ, ಹೇಯ್ ಗುಗ್ಗು ಪ್ರಸಾಡ, ಜನಗಳ ಸ್ಯಾಡ, ಕರ್ನಾಟಕದ ಪಾಲಿನ ಸ್ಯಾಡ್. ಏಯ್ ಗುಗ್ಗು ಪ್ರಸಾಡ, ನಾಚಿಕೆ ಇಲ್ಲವೇನೋ ನಿಮಗೆ? ಅವನು ಬರದೆ ಅಂದ್ರೆ ನೀನು ಹೇಳ್ತೀಯನ ಲೇ, ನಿನ್ನ ಪಿಕ್ಚರ್ ಅಲ್ಲಿ ದುಡ್ಡು ಕೊಟ್ಟು ನೋಡೋರ್ ಗತಿ ಏನೋ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾವರೆಗೂ ಹಾಕಕ್ಕೆ ಮನ್ಸೆಂಗ ಬಂತು ನೀನು. ಹಿಂದೂ ಧರ್ಮದ ಪಕ್ಷದಲ್ಲಿ ಸೇರಿ ಹಿಂದೂ ಧರ್ಮಕ್ಕೆ ಕಳಂಕ ತರುವ ನೀನು ಷಂಡ ಜಗ್ಗೇಶ. ಬುದ್ಧಿ ಗಿದ್ದಿ ನೆಟ್ಟಗಿದೆಯೇನೋ ನಿನಗೆ ದರಿದ್ರದವನೇ? ನೀನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವೇನು ಗೊತ್ತಾ? ಮತ್ತೆ ಹೇಳುತ್ತೇನೆ. ನೀನು ಪೂಜಿಸುವ ರಾಘವೇಂದ್ರರ ವೃಂದಾವನ ಯಾವ ಗಿಡವನ್ನು ಹೊಂದಿದೆ ಗೊತ್ತೇನೋ? ಪಾಪದ ಕತ್ತೆ. ಆ ಪವಿತ್ರ ತುಳಸಿ ಗಿಡವನ್ನು ಹೊಂದಿದೆಯೋ? ತುಳಸಿ ನೆಲೆಸಿರುವ ಜಾಗವನ್ನು ವೃಂದಾವನ ಬೃಂದಾವನ ಎಂದು ಕರೆಯುತ್ತಾರೆ. ಏನಕ್ಕೆ ಗೊತ್ತಾ? ಹಿಂದೆ ಶಿವಪಾರ್ವತಿಯರ ಕಾಲದಲ್ಲಿ ಸುಮಾರು 13 ಲಕ್ಷದಿಂದ 16 ಲಕ್ಷ ವರ್ಷಗಳ ಹಿಂದೆ ಧರ್ಮಧ್ವಜನೆಂಬ ಅಸುರನಿದ್ದನು. ಅವನಿಗೆ ಶಿವಭಕ್ತನಾಗಿದ್ದನು. ಅವನು ಶಿವಭಕ್ತಿಯಿಂದ ಒಂದು ಮಗುವನ್ನು ಪಡೆದನು. ಆ ಮಗುವಿಗೆ ವೃಂದ ಬೃಂದ ಎಂದು ಹೆಸರಿಟ್ಟನು. ಆಕೆ ಮಹಾಸಾಧ್ವಿ. ಆಕೆ ಪಾರ್ವತಿಯನ್ನು ಕುರಿತು ಮಹಾ ತಪಸ್ಸನ್ನು ಮಾಡುತ್ತಾಳೆ. ಪಾರ್ವತಿಯು ಪ್ರತ್ಯಕ್ಷಳಾಗಿ, ಏನು ಬೇಕು ಮಗು ನಿನಗೆ ಎಂದರೆ, ಸಾವಿಲ್ಲದ ಪತಿಯನ್ನು ಕೊಡು ಅಂತ ಕೇಳುತ್ತಾಳೆ. ಭೂಲೋಕದ ಮತ್ಸ್ಯಲೋಕದಲ್ಲಿ ಮರ್ತ್ಯಲೋಕದಲ್ಲಿ ಸಾವಿಲ್ಲದ ವರ ಕೇಳುವ ಹಾಗಿಲ್ಲ, ಸಾವಿಲ್ಲದೆ ಯಾರೂ ಇಲ್ಲ. ಬೇರೆ ಏನನ್ನಾದರೂ ಕೇಳ್ಕೊ ಅಂದ್ರೆ ಬುದ್ಧಿ ಉಪಯೋಗಿಸಿದ ವೃಂದೆ, ನಾನು ಪತಿವ್ರತೆಯಾಗಿರುವ ತನಕ ನನ್ನ ಪತಿಗೆ ಸಾವು ಬರದಿರಲಿ ಎಂದು ಕೇಳುತ್ತಾಳೆ. ಶುಕ್ರಾಚಾರ್ಯನ ಕಣ್ಣು ಆ ಮಗುವನ್ನು ಬಳಸಿಕೊಳ್ಳುವಲ್ಲಿ ಇರುತ್ತದೆ. ಶಿವನ ಕೋಪಾಗ್ನಿ ಮೂರನೇ ಕಣ್ಣಿನ ತೆರವು ಸಮುದ್ರದ ಮೇಲೆ ಬೀಳಲಾಗಿ ಆ ಅಗ್ನಿ ನೀರುಗಳ ಸಮ್ಮಿಲನದಿಂದ ಒಬ್ಬ ಅಸುರನುಟ್ಟುತ್ತಾನೆ. ಅವನು ಜಲಂಧರನಾಗುತ್ತಾನೆ. ಅವನು ಮಹಾಶಕ್ತಿಶಾಲಿ, ಶಿವಾಂಶವನ್ನೇ ಹೊಂದಿ ಶಿವನಂತೆಯೇ ಕಾಣುತ್ತಿರುತ್ತಾನೆ. ಅವನನ್ನು ಸಲಹುವ ಕೆಲಸ ಸಮುದ್ರ ರಾಜ ನೋಡಿಕೊಳ್ಳುತ್ತಾನೆ. ಆದರೆ ಅವನು ಅತಿಕಾಮುಕನಾಗಿ ಪಾರ್ವತಿಯ ಸೌಂದರ್ಯಕ್ಕೆ ಮರುಳಾಗಿ ಪಾರ್ವತಿಯ ಹಿಂದೆ ಬೀಳುತ್ತಾನೆ. ಪಾರ್ವತಿಯನ್ನೇ ವರಿಸುವ ಸಂಕಲ್ಪ ಮಾಡುತ್ತಾನೆ. ಹಾಗಾಗಿ ಶಿವನನ್ನ ವಿರೋಧ ಮಾಡಿಕೊಳ್ಳುವ ಆ ಕಾರ್ಯದಲ್ಲಿ ಶುಕ್ರಾಚಾರ್ಯನ ಮಾತುಗಳಿಂದ ನೀನು ವೃಂದೆಯನ್ನು ಮದುವೆಯಾಗು, ಆಗ ಶಿವನಿಂದ ರಕ್ಷಣೆಗೊಳಗಾಗ್ತೀಯ, ನಿನ್ನನ್ನು ಯಾರೂ ಕೊಲ್ಲಲಾಗುವುದಿಲ್ಲ ಅಂತ ಹೇಳ್ತಾನೆ. ಆಗ ಅವನು ವೃಂದೆಯನ್ನು ಮದುವೆ ಆಗ್ತಾನೆ. ಆ ವೃಂದಾಳ ಪತಿವ್ರತೆಯಿಂದ ಅವನು ಬದುಕುತ್ತಿರುತ್ತಾನೆ. ಇಷ್ಟಾದರೂ ಅವನ ಪಾರ್ವತಿ ಮೋಹ ಕಡಿಮೆಯಾಗದ ಕಾರಣ ಶಿವ ಅವನ ಮೇಲೆ ಯುದ್ಧ ಘೋಷಿಸುತ್ತಾನೆ. ಯುದ್ಧ ಘೋಷಣೆಯಲ್ಲಿ ಯುದ್ಧ ನಡೆಯುತ್ತಿರುತ್ತದೆ. ಏನು ಮಾಡಿದರೂ ಜಲಂಧರನ ನಾಶ ಆಗುವುದಿಲ್ಲ. ಯಾಕಂದರೆ ಆತನ ಮಡದಿ ವೃಂದ ಮಹಾ ತಪಸ್ವಿಯಾಗಿ ಪತಿವ್ರತೆಯಾಗಿರುವುದರಿಂದ. ಈ ಸಂದರ್ಭದಲ್ಲಿ ಧರ್ಮ ರಕ್ಷಣೆಗೋಸ್ಕರ, ಧರ್ಮ ಸಂಸ್ಥಾಪನೆಗೋಸ್ಕರ, ಈ ಅಸುರರನ್ನು ಮುಗಿಸುವುದಕ್ಕೋಸ್ಕರ ವಿಷ್ಣು ಜಲಂಧರನ ರೂಪ ತಾಳಿ ಆ ವೃಂದೆಯ ವ್ರತಭಂಗವಾಗುತ್ತದೆ. ಆಗ ಈತ ಬಂದದ್ದು ವಿಷ್ಣು ಎಂದು ಗೊತ್ತಾಗಿ ಆಕೆ ಶ್ರಾಪ ಕೊಡುತ್ತಾಳೆ. ನಿನ್ನ ಪತ್ನಿಯ ಪಾತಿವ್ರತೆಯು ಭಂಗವಾಗುವಂತಾಗಲಿ, ನೀನು ಈ ದುಃಖವನ್ನು ಅನುಭವಿಸುವಂತಾಗಲಿ ಅಂತ. ಆಕೆಯನ್ನು ಮೆಚ್ಚಿದ ಪಾರ್ವತಿ ಕೂಡ ವಿಷ್ಣುವಿಗೆ ಕೋಪಾವಿಷ್ಟಳಾಗಿ ಶ್ರಾಪ ಕೊಡುತ್ತಾಳೆ. ಆದರೆ ವಿಷ್ಣು ತಾನು ಮಾಡಿದ ಕಾರ್ಯ ಯಾವುದೇ ನಿಷ್ಕಲ್ಮಶ ಭಾವದಿಂದ, ಆದ್ದರಿಂದ ಶಿವ ಜಲಂಧರನನ್ನು ನಾಶಪಡಿಸಿ ಇವರೆಲ್ಲರಿಗೂ ಬುದ್ಧಿ ಹೇಳುತ್ತಾನೆ ವಿಷ್ಣುವಿನ ಪವಿತ್ರತೆಯ ಬಗ್ಗೆ. ಆಗ ತಪ್ಪಿನ ಅರಿವಾದ ತುಳಸಿ ನಿಂದೆ ಬಂದರೂ ಪಾವಿತ್ರತೆ ಹಾಳು ಮಾಡಿಕೊಳ್ಳದ ಸೀತೆಯ ಅವತಾರದ ಬಗ್ಗೆ ಹೇಳ್ತಾಳೆ. ಶ್ರಾಪನೂ ನಡಿಬೇಕು, ಪವಿತ್ರತೆನೂ ಹೋಗಬೇಕು. ಎರಡನೆಯ ವರವಾಗಿ ವಿಷ್ಣುವನ್ನು ವರಿಸುವ ಸಂಕಲ್ಪ ಮಾಡುತ್ತಾಳೆ. ವಿಷ್ಣು ಆಕೆಯನ್ನ ಹೃದಯ ಕಮಲದಲ್ಲಿ ನೆಲೆಸಲು ಅನುಮತಿ ಕೊಡುತ್ತಾನೆ. ಅಂತಹ ವೃಂದದಲ್ಲಿ ಒಂದು ಗಿಡವನ್ನ ಸೃಷ್ಟಿಸುತ್ತಾಳೆ ಪಾರ್ವತಿ. ಆ ಗಿಡಕ್ಕೆ ತುಳಸಿ ಎಂದು ನಾಮಕರಣ ಆಗುತ್ತದೆ. ಅದೇ ಕಾರ್ತೀಕ ಮಾಸದ ತುಳಸಿ ವಿವಾಹ. ಇಂತಹ ಪವಿತ್ರ ತುಳಸಿಯ ಕತೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳ ಹೆಸರು ತುಳಸಿ ಅಂತಿರುವಾಗ ಪಾಪಿಷ್ಟ ಜಗ್ಗೇಶನೇ, ಆ ದುರ್ಮಾರ್ಗ ಗುಗ್ಗು ಪ್ರಸಾಡನ ಮಾತು ಕೇಳಿ ಹೇಗೋ ಮನಸ್ಸು ಬಂತು ನೀನು ನಂಬಿದ ರಾಯರ ಬೃಂದಾವನಕ್ಕೆ ಅವಮಾನ ಮಾಡುವಂತಹ ಈ ಗೋಜು ಸೋಷಿಯಲ್ ಮೀಡಿಯಾದಲ್ಲಿ ಕಂಡು ಬಂದ ನಂತರ ನೀನೊಬ್ಬ ಪರಮ ಪಾಪಿಷ್ಟ ಎಂಬ ಅರಿವಾಯಿತು. ತುಳಸಿಯ ಮಹತ್ವ ಗೊತ್ತೇನೋ ನಿನಗೆ? ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆ ನಡೆಸಿದಂತಹ ಔರಂಗಜೇಬನಿಗೆ ಕೊನೆಯಲ್ಲಿ ಪಶ್ಚಾತ್ತಾಪ ಉಂಟಾಗಿ ತನ್ನ ಗುರುವನ ಆಜ್ಞೆಯ ಮೇರೆಗೆ ಆಕಾಶಕ್ಕೆ ಬಯಲಾಗಿ ಯಾವ ತಾಜ್ಮಹಲು ಬೇಡ ಅಂತ ಹೇಳಿ ಮಣ್ಣಿನ ಸಮಾಧಿ ಕಟ್ಟಿಸಿಕೊಳ್ಳುತ್ತಾನೆ. ತನ್ನ ತಲೆಯ ಮೇಲೆ ಬಾಜಿಲ್ ಅಥವಾ ತುಳಸಿಯ ಗಿಡವನ್ನು ನೆಡ್ರಿ ಅಂತ ಹೇಳ್ತಾನೆ. ಇವತ್ತಿಗೂ ಔರಂಗಾಬಾದಿನ ಪಕ್ಕದಲ್ಲಿರುವ ಕುಲ್ತಾಬಾದಿನಲ್ಲಿ ಔರಂಗಜೇಬನ ಸಮಾಧಿ ಇದೆ. ಬೇಕಾದ್ರೆ ನೀವು ಗೂಗಲ್ ಮಾಡಿ. ತನ್ನ ತಲೆಯ ಮೇಲೆ ತುಳಸಿಯನ್ನ ನಡೆಸಿಕೊಂಡಿದ್ದಾನೆ ಔರಂಗಜೇಬ. ಅಂತಹ ವಿಧರ್ಮಿ ಕೂಡ ಗೌರವ ಕೊಟ್ಟ ತುಳಸಿಯನ್ನ ಕರ್ನಾಟಕಗೆ ಕಳಂಕ ಬರುವ ಹಾಗೆ ಕೆಟ್ಟ ಶಬ್ದಕ್ಕೆ ಸಮನಾಗಿಸಿ ದುರಹಂಕಾರ ಮೆರೆದ ನಾ ನಿರ್ಲಿಂಗಿ ಜಗ್ಗೇಶ, ಇದರ ಪರಿಣಾಮ ಗೊತ್ತೇನೋ ನಿನಗೆ? ನಿನ್ನ ಇಷ್ಟ ದೈವದ ಗೇಲಿ ಮಾಡಿದ್ದೀಯ ನೀನು. ಆ ದುಷ್ಟ ದರ್ಶನ, ಷಂಡ ದರ್ಶನ ಲಕ್ಷ್ಮಿಯನ್ನ ಬೆತ್ತಲುಗೊಳಿಸಿದರೆ ನೀನು ತುಳಸಿಯನ್ನ ಬೆತ್ತಲುಗೊಳಿಸಿದೆ. ನಿಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತವಿಲ್ಲ, ಆದರೂ ಪ್ರಾಯಶ್ಚಿತ್ತ ಹೇಳುತ್ತೇನೆ ಕೇಳಿ. ಮುಂದಿನ ತುಳಸಿ ವಿವಾಹದೊಳಗೆ ನಿಮ್ಮ ನಾಶವಾಗುತ್ತದೆ. ಅದನ್ನು ಉಳಿಸಬೇಕೆಂದರೆ ನೀನು 48 ದಿವಸ ರಾಯರ ಬೃಂದಾವನದಲ್ಲಿದ್ದು ನಿತ್ಯ ಸೇವೆಗಳನ್ನು ಮಾಡಿ 108 ಪ್ರದಕ್ಷಿಣೆ ಮಾಡಿ ನನ್ನದು ತಪ್ಪಾಯ್ತಪ್ಪ ಅಂತ ಆ ಬೃಂದಾವನವನ್ನು ಕೇಳ್ಕೊ. ಅಷ್ಟೇ ಅಲ್ಲ, ಮಥುರೆಯ ಕೃಷ್ಣ ಬೃಂದಾವನಕ್ಕೆ ಹೋಗಿ ಅಲ್ಲಿ ಕೃಷ್ಣ ತಾನು ಆಡುತ್ತಿದ್ದ ಬೃಂದಾವನದ ತುಳಸಿ ತೋಟಕ್ಕೆ ಹೋಗಿ ಅಲ್ಲಿ ಪ್ರತಿ ಗಿಡಕ್ಕೂ 108 ಪ್ರದಕ್ಷಿಣೆ ಮಾಡಿ ಪಾಪವನ್ನು ತೊಳೆದುಕೋ. ದುರಹಂಕಾರಿ ಜಗ್ಗೇಶ, ನಿನಗೆ ಸೀಟು ಕೊಟ್ಟು ಬೆಳೆಸಿದ ಆ ಪವಿತ್ರ ಹಿಂದೂ ಧರ್ಮದ ಪಕ್ಷ ಇದೆಯಲ್ವನೋ, ಅದಕ್ಕೆ ನೀನು ಕಳಂಕ ಮೆತ್ತಿದ್ದೀಯ. ಕನ್ನಡಾಂಬೆ ಭುವನೇಶ್ವರಿಗೆ ಕಳಂಕ ಮೆತ್ತಿದ್ದೀಯ.
ಸಾಕ್ಷಾತ್ ರಾಮಭಕ್ತ ಹನುಮನ ನಾಡು ಕನ್ನಡ. ಆ ರಾಮನ ವಿಷ್ಣು ಅವತಾರಕ್ಕೆ, ವಿಷ್ಣು ರೂಪಕ್ಕೆ ಮಾನ ಕಳೆದಿದ್ದೀಯ ದುಷ್ಟನೇ, ಪಾಪಿಷ್ಟನೇ, ಷಂಡ ನಾಮರ್ದ ನಿರ್ಲಿಂಗಿ ನಪುಂಸಕನೇ, ನಿನಗಿಲ್ಲ ಉಳಿಗಾಲ. ನಿಮ್ಮ ಮನೆಯ ಹೆಣ್ಣುಗಳೆಲ್ಲ ನಮಗೆ ಗೌರವಾನ್ವಿತ. ನಿಮ್ಮ ತಾಯಿಯ ಹೆಸರು ನಂಜಮ್ಮ. ಉದಾಹರಣೆಗೆ ಹೇಳುತ್ತೇನೆ, ನಂಜುಂಡೇಶ್ವರನ ಭಕ್ತರಿರಬೇಕು ಅವರು. ನಂಜಮ್ಮ ಅಂತ ಹೆಸರಿಟ್ಟರು, ಅದು ಭಕ್ತಿಯ ಸಂಕೇತ. ಆದರೆ ಮುಗ್ಧ ಹಳ್ಳಿಯ ಜನಾಂಗ ಅರ್ಥ ಗೊತ್ತಿಲ್ಲದೆ ನಂಜುಂಡಮ್ಮ ಅಂತ ಇಡುವ ಬದಲು ನಂಜಮ್ಮ ಅಂತ ಹೆಸರಿಟ್ಟರು. ನಂಜಮ್ಮ ಅಂದರೆ ವಿಷ ಕಣೋ, ನಂಜು, ನಂಜು ಅಂದರೆ ವಿಷ. ವಿಷ ದ ಹೆಸರು ಯಾಕಿಟ್ರು? ನಂಜುಂಡಮ್ಮ ಅಂತ ಇಡಬೇಕಾಗಿತ್ತಲ್ವಾ? ಹಾಗೆ ಮಾನ ಕಳೆಯಲು ನಾಮಗಳನ್ನು ಹುಡುಕಿದರೆ ಪ್ರತಿಯೊಂದು ನಾಮದ ಮಾನ ತೆಗೆಯಬಹುದು. ಇನ್ನು ಆ ದುಷ್ಟ ದುರ್ಮಾರ್ಗ ಗುಗ್ಗು ಪ್ರಸಾದ್ ಬಗ್ಗೆ ಹೇಳಿ ಪ್ರಯೋಜನವಿಲ್ಲ. ನಿಮ್ಮಿಬ್ಬರಿಗೂ ಇದರ ಪರಿಣಾಮ ತಟ್ಟದೆ ಬಿಡುವುದಿಲ್ಲ. ಆದರೂ ನಾವು ಹಳ್ಳಿಗರ ಒಂದು ಗೌರವವನ್ನು ಕಾಪಾಡಿ ನಂಜಮ್ಮ ಅಂತ ಗೌರವಿಸುತ್ತೇವೆ. ಹೀಗೆ ಹುಡುಕಿ ಹುಡುಕಿ ದೇವರುಗಳ ಹೆಸರನ್ನು ಹಾಳು ಮಾಡುವ ನಿನಗೆ ನಿಮ್ಮ ತಾಯಿಯೂ ಕ್ಷಮೆ ಕೊಡುವುದಿಲ್ಲ. ನಿನ್ನ ಧರ್ಮಪತ್ನಿಯೂ ನಿನ್ನನ್ನು ಕಪಾಳಕ್ಕೆ ಬಾರಿಸಿ ಸುಮ್ಮನೆ ಕೂತ್ಕೊಳ್ಳಲೇ ಈ ಮನೆಯಲ್ಲಿ, ಇನ್ನ ನಟನೆ ಮಾಡಿದ್ದು ಸಾಕು ಅಂತ ಹೇಳುವ ಹಾಗೆ ಮಾಡಿದ್ದೀಯ ನೀನು. ನಿಮ್ಮ ಸೊಸೆಯರಿಗೆ ಹೇಗೋ ಮುಖ ತೋರಿಸ್ತೀಯ ನೀನು ಈ ರೀತಿ ದೇವತೆಗಳಿಗೆ ಅವಮಾನ ಮಾಡಿ. ಇನ್ನು ಸನ್ನಿ ಲಿಯೋನ್ ಬಗ್ಗೆ ನಿನಗೆ ಕಿಂಚಿತ್ತೂ ಮಾತನಾಡುವ ಯೋಗ್ಯತೆ ಇಲ್ಲ. ಆಕೆ ಮಾಡಿದ ಜನಸೇವೆ, ಅನಾಥ ಸೇವೆ, ಪ್ರಾಣಿ ಸೇವೆ, ಪಕ್ಷಿ ಸೇವೆ, ಏನೋ Ahoratra ಸನ್ನಿ ಲಿಯೋನ್ನ ಹೊಗಳ್ತಾ ಇದೆಯಾ ಅಂತ ಹೇಳಬೇಡಿ. ನಮ್ಮ ಧರ್ಮದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಇದೆ. ದೇವಸ್ಥಾನಗಳಲ್ಲಿ ಕೂಡ ಕಾಮ ಮುದ್ರೆಗಳಿರುತ್ತೆ. ಅಂತಹ ಕಾಮದ ಕೆಲಸ ಮಾಡಿರೋದು ಆಕೆ. ಆಕೆ ಇವರ ಹಾಗೆ ದೇವತೆಗಳನ್ನು ಅಸಭ್ಯಗೆ ಎಳೆಯಲಿಲ್ಲ. ಜನರಿಗೆ ಕಾಮಶಾಸ್ತ್ರ ಕಲಿಸಿದ ದೇವತೆ ಅಂತ ಭಾವಿಸಿ. ಆಕೆಯಲ್ಲಿ ಏನಾದರೂ ಇಂಥ ದೋಷಗಳಿದ್ದರೆ ಹೇಳಿ. ಕಂಡವರ ಮಾನ ಕಳೆಯೋದು, ಕಂಡ ಹೆಣ್ಣು ಮಕ್ಕಳನ್ನ ಅತ್ಯಾಚಾರಗೊಳಿಸೋದು, ಹೆಣ್ಣು ಮಕ್ಕಳನ್ನ ಕೆಟ್ಟ ದಾಗಿ ಬಳಸಿಕೊಳ್ಳುವುದು, ತನ್ನನ್ನೇ ತಾನು ಒಡ್ಡಿ ಕಾಮಶಾಸ್ತ್ರವನ್ನು ಕಳಿಸಿದ ಆಕೆಯ ಕಾಲ್ ಕೆಳಗೆ ತೂರಲು ಯೋಗ್ಯರಲ್ಲ ನೀವು. ಆಕೆಗಿರುವ ಗೌರವ ಮರ್ಯಾದೆ ನಿಮಗಿಲ್ಲ. ಆಕೆಯ ಹಣದ ಎತ್ತರಕ್ಕೂ ನೀವು ಏರ್ಲಾರ್ರಿ, ಆಕೆಯ ದಾನವನ್ನು ನೀವು ಪಡೆಯಲಾರ್ರಿ. ಆಮ್ರಪಾಲಿ ಎಂಬ ಸನ್ನಿ ಲಿಯಾನ್ ತರಹದ ವ್ಯಕ್ತಿ ಇವತ್ತು ದೊಡ್ಡ ಕಥೆಯಾಗಿದೆ. ಮೇಲುಕೋಟೆಯ ಸೂಳೆ ಬಾವಿಗಳು, ಅಕ್ಕ ತಂಗಿಯರ ಬಾವಿಗಳು, ಚಿತ್ರದುರ್ಗದ ಹತ್ತಿರದ ಸೂಳೆಕೆರೆ, ಇವರೆಲ್ಲ ಅವರು ಮಾಡಿದ ಪವಿತ್ರ ಕೆಲಸಗಳ ಸಂಕೇತ ಕಂಡ್ರು. ಅವರನ್ನು ಕೂಡ ಅವಮಾನ ಮಾಡಿ, ಏನು ನೀವು ತುಂಬಾ ಸಾಚ ಮನೆಗಳಲ್ಲಿ ಇದ್ದೀರಿ, ನಿಮ್ಮ ಮನೇನ ಮಾನ ಪರ್ಮಿಷನ್ ತಗೊಂಡು ಕಳಿಯೋಕೆ ಪ್ರಯತ್ನ ಪಟ್ರು, ಕಂಡವರ ಮಾನ ಕಳಿತಿರಲ್ರೋ ದುಷ್ಟ ದುರ್ಮಾರ್ಗರೇ. ಅವನಿಗಂತೂ ಗುಗ್ಗು ಪ್ರಸಾಡನಿಗೆ ಮನೆಯಲ್ಲಿರುವ ಹೆಣ್ಣುಗಳನ್ನು ನೋಯಿಸಿದಂತಹ ಪಾಪಿಷ್ಟ ಅವನು. ಅವನಿಗೆ ಹದ್ದು ಪದ್ದಿಲ್ಲದ ಪಾಪಿಷ್ಟ ಅವನು. ಯಾರು ಸಲಿಗೆ ಕೊಟ್ಟರೆ ಅವರ ತಲೆ ಮೇಲೆ ಕೂತ್ಕೋತಾನೆ. ಅವನು ಕರ್ನಾಟಕಕ್ಕೆ ಕಳಂಕ. ನಿಮಗೆ ಏನು ಯೋಗ್ಯತೆ ಇದೆ ಅಂತ ತುಳಸಿ ದೇವಿಯನ್ನು ಅವಮಾನಿಸಿದಿರೋ ಹೆಸರು ಕತೆಗಳ. ನಿಮ್ಮ ನಾಶವನ್ನ ತುಳಸಿ ವಿವಾಹದ ಮೊದಲು ತಡೆಗಟ್ಟಲು ನಿಮಗೆ ಪಶ್ಚಾತ್ತಾಪವನ್ನು ಹೇಳಲಾಗಿದೆ. ಅದನ್ನು ಪಾಲಿಸಿ ಸಾಯಿರಿ. ಧನ್ಯವಾದ. Ahoratra.